ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ದೋಸ್ತು ಗಾಡಿ ಕಳಿಸ್ಕೊಡಿದ್ರಲ್ಲ ಓಣರ್ ಸಿ ಕ್ರೆಶ್ ಐತೆ ಫ್ರೆಶ್ ಇದೆ ಓಣರ್ ಓನರ್ ಎಷ್ಟೀರ ಓನರ್ ಸಿಂಗಲ್ ನಾನೇ ಡಾಕ್ಯುಮೆಂಟ್ಸ್ ಡಾಕ್ಯುಮೆಂಟ್ಸ್ ಇದೆ ರನ್ನಿಂಗ್ ಇದ್ದಾರೆ ಎಲ್ಲಾ ರನ್ನಿಂಗ್ ಲೋನ್ ಐತೆ ಏನಾದ್ರು ಕಂಡಿಂಗ್ ಲೋನ್ ಇದೆ ಸರ್ ಅದಕ್ಕೆ ಕ್ಲಿಯರ್ ಮಾಡಿ ಕೊಡ್ತೀರಾ ಕಂಟಿನ್ಯೂ ಅದು ಕ್ಲಿಯರ್ ಮಾಡಲ್ಲ ಲೋನ್ ಕ್ಲೀನ್ ಬೇಡ ಅಂತ ನಂಗೆ ಲೋನ್ ಟ್ರಾನ್ಸ್ಪೋರ್ಟ್ ಮಾಡತ್ರ ಆ ತರ ಮಾಡ್ಸೋಣ ಅಂತೀರಾ ಕ್ಲಿಯರ್ ಮಾಡಿ ಟ್ರಾನ್ಸ್ಫರ್ ಮಾಡಿ ಅದು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ಅವರು ನಿಮಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀರಾ ಹೌದು ಯಾರು ದೋಸ್ತ ಅಲ್ಲಿ ಗಡಿದು ದೋಸ್ತ ಪ್ಲಸ್ ದೋಸ್ತ ಪ್ಲಸ್ ಪೋಸ್ಟಿಂಗ್ ಬರ್ತದ ಹೌದು ಪೋಸ್ಟಿಂಗ್ ಟೈರ್ ಗಳನ್ನ ಒಳ್ಳಿದೆ ಸರ್ ಗಾಡಿ ಓಡ ಇಲ್ಲ ಬರಿ 12000 11000 ಓಡಿದೆ ಅಷ್ಟೇ ನಾನು 22 ಮಾಡ್ಲಾ ಹೌದು ಅಷ್ಟೇ ಕಮ್ಮಿ ಓಡ್ರ ಗಾಡಿ ಕಮ್ಮಿನೇ ಓಡ್ರ ಬರಿ ನಿಲ್ಸಿರೋದೇ ಗಾಡಿ ಐಟಂ ಲೋಡ್ ಗೆ ಅಂತ ತಗೊಂಡ್ ಬಂದಿದ್ದು ಗಾಡಿ ಇದು ಹೌದು ಮಾಡೋದು ಹ ಒಂದ್ lighthouse van ಲೋಡ್ oczywiścieEs poor Why is that inbie and runinal when ಆಮೇಲೆ is installed? That ಮನೆ huh when he Vascostock comes in He sure you can send a AWM up It should swap places well Did you find him ಎಲ್ಲಾ again? we've got a service Or get theれない When you bring that straight idea, this is enabled How ಒಡಿ ಎಷ್ಟು ಕೊಡ್ತಾರ ಈಗ ನಿಮಗೆ ಎಷ್ಟು ಕೇಳ್ತಿದ್ರು ಗರಿ ಕೈಗೆ ಅಂಬ್ಟ ನಾನು 280 ಇದೆ ನೋಡಿ 80 ಲೋಡ್ ಕಟ್ಟಿರೋದು ಮತ್ತೆ ಬಡಿ ಕಟ್ಟಿರೋದು ಡೌನ್ ಪೇಮೆಂಟ್ 1 ಲಕ್ಷ ಡೌನ್ ಪೇಮೆಂಟ್ ಎಲ್ಲಾ ಬಿಡ್ತಾ ಇದೀನಿ ಕರೆಗೂ ಇದೆ ಅದು ಬಿಡ್ತಾ ಇದೀನಿ ಜಾಸ್ತಿ ಆಗೋದು ಓಹೋ 280 ಹೇಳ್ತಿದೀರಾ ನಿನ ವಿಷಯ ಮಾಡ್ತೀರಾ ವಿಷಯ ಹ್ಮ್ ಹ್ಮ್ 1 ಲಕ್ಷ